ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟ್ ಬಂದೆ ನೋಡ್ರಿ. ಇವತ್ತು ನಿನ್ನೆ ಹರಿಹರ ಒಳಗೆ ನಿನ್ನೆ ರಾತ್ರಿಯಿಂದ ಮಳೆ ಹೊಡಿತು ನೋಡ್ರಿ. ಮೂರು ನಾಲ್ಕು ಗಂಟೆಯಿಂದ ಮಳೆ ಚಾಲು ಆಗಿದ್ದು, ಬೆಳಗ್ಗೆ ಐದು ಗಂಟೆ ಮಟ್ಟ ಮಳೆ ಹೊಡೆದಿತ್ತು. ಅಷ್ಟು ಮಳೆ. ಮಾರ್ಕೆಟ್ ಈಗ ಬಂದೀನಿ, ನೋಡೋಣ ಮಾರ್ಕೆಟ್ ಏನಿದೆ ಅದು. ಇಲ್ಲಿ ನಾವು ಒಂದು ಮಾರ್ಕೆಟ್ ಮಿಸ್ ಮಾಡಬಾರ್ದು ಇದ್ದೀನಿ, ಯಾಕಂದರೆ ಯಾವ್ಯಾವ ಮಾರ್ಕೆಟ್ ಏನೇನು ಅಪ್ಡೇಟ್ ಇದಾವೆ ಅಂತ ಎಲ್ಲ ತೋರಿಸ್ಬೇಕಂತ ಇದ್ದೀನಿ. ಹಾಗಾಗಿ ನಿಮಗೆ ಯಾವ್ಯಾವ ಮಾರ್ಕೆಟ್ ನೋಡ್ಬೇಕಂತ ಕಮೆಂಟ್ ಮಾಡಿರಿ. ಈ ಪ್ರತಿಯೊಂದು ಮಾರ್ಕೆಟಿಂದ ವಿಡಿಯೋ ಬರ್ತಾವೆ,
ನೋಡ ಕೇಳಕಚ್ಚ.
ನೋಡ್ಕೊಳ್ರಿ. ಈಗ ಚಪ್ಪಲಿ ಹೆಂಗೆ ಆಗ್ತಾವು, ನಾವು ಹೆಂಗೆ ಆಗ್ತೀವಿ ಅಂತ ನೋಡ್ಕೊಳ್ರಿ. ಈಗ ನಮಸ್ತೆ, ಆರಾಮಿದ್ರಿ? ಏನು ರೇಟ್ ಹೇಳತ್ತೀರಿ? ಹದಿಮೂರುವರೆ. ಚೆನ್ನಾಗಿದಾವ ಮರಿ, ಹೈಟ್ ಲೆಂತ್ ಚೆನ್ನಾಗಿದಾವ.
ಎಲ್ಲ ಟಿವಿ ಬರಂಗ ಲೋಗ ಬೇರೆ ಕಡೆಗೆ ಹಾಕ್ತೀನಿ ನಾನು. ಮಾರಿ ಕ್ಲಿಯರ್ ಐತಿ ನೋಡಲ್ಲ.
ಹಾಂ, ಬರೀ ಕ್ಲಿಯರ್ ಅದ, ಚೆನ್ನಾಗಿದಂತೆ. ಏನು ರೇಟ್ ಇದಾವ ಇವು? ಎಷ್ಟೇ? ಎಂಟೂರಿ, ಎಂಟೂವರೆ. ಇಲ್ಲೊಂದು ಗಬ್ಬ ಆಡ ಐತೆ ನೋಡ್ರಿ, ಆಡ ಆಡು. ಲಿಂಗ, ಏನು ಲಿಂಗ, ಏನು ರೇಟ್ ಇದಾವ ಇವು?
ಇವು ಹದಿಮೂರುವರೆ ಜೋಡಿಣ.
ಹದಿಮೂರುವರೆ ಜೋಡಿ. ಯಜಮಾನ್ರಿ, ಎಷ್ಟು ರೇಟ್ ಇದಾವೆ ಮೇಕೆದು? ಹ್ಞೂ, ಹತ್ತು ಸಾವಿರ ರೂಪಾಯಿ. ಓಕೆ, ಹದಿನೈದು ಸಾವಿರ ರೂಪಾಯಿ ಆಡು. ಹದಿನೈದು ಹದಿನೈದು ಸಾವಿರ ರೂಪಾಯಿ ಆಡು. ಕೆಸರು ನೋಡ್ರಿ ಇಲ್ಲಿ, ಕೆಸರು ಬಿಸಿಲು ಅರ್ಥ ಆಗ್ತಿಲ್ಲ ಹೋಗ್ರಿ. ಮಹೇಶ್ ಅಣ್ಣ, ಏನು ರೇಟ್ ಇದಾವ್ರಿ? ಏನು ರೇಟ್ ಇದಾವ್ರಿ? ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ. ನಿನ್ನೆ ಮುಧೋಳ ಮಾರ್ಕೆಟ್ ಹೋಗಿನಿ, ಅಲ್ಲಿ ನನಗೆ ಬಿಸಿಲು. ಒಳ್ಳೆ ಮಾರ್ಕೆಟ್ ಮುಧೋಳ, ದೊಡ್ಡ ಮಾರ್ಕೆಟ್. ಮುಧೋಳಿಂದ ದೊಡ್ಡ ಮಾರ್ಕೆಟ್ ಹಾವೇರಿ, ಹಾವೇರಿಯಿಂದ ದೊಡ್ಡ ಮಾರ್ಕೆಟ್ ಚಿತ್ರದುರ್ಗ, ಚಿತ್ರದುರ್ಗದಿಂದ ದೊಡ್ಡ ಭಾಳ ಮಾರ್ಕೆಟ್ ಅಂದರೆ ಸಿಂಧನೂರು. ಗೊತ್ತಾಯ್ತಾ? ಹಿಂಗಿದಾವೆ ಮಾರ್ಕೆಟ್ಸ್ ಎಲ್ಲ.
ಬರ್ರಿ.
ನೀನು ನೋಡ್ತಿರ್ಬೇಕ ಏನ, ನಾ ಬಂದ್ಮೇಲೆ ನನಗೆ ನೋಡ್ತಿರ್ಬೇಕು ನೀನು ಎಲ್ಲಿದ್ದೀರಂತ. ಏನು ರೇಟ್ ಇದಾವ್ರಿ ಅಣ್ಣ ನೀವು? ಹನ್ನೆರಡುವರೆ, ಹದಿಮೂರುವರೆ. ಈಗ ಹೇಳ ಮಂಜ. ಹಾಂ ಹೌದು, ಇವ್ರಿಗೆ ಅಡ್ವಾನ್ಸ್ ಟೆಕ್ನಾಲಜಿ ಗೊತ್ತೈತೆ ನೋಡ್ರಿ. ಮಳೆ ಬರ್ತದಂತ ಗೊತ್ತೈತೆ, ಹಂಗಾಗಿ ಅಂಬ್ರೆಲ್ಲ ತಂದೆ ಬಂದಾರ, ಜೊತೆಗೆ ಬಂದಾರ ನೋಡ್ರಿ. ಲೇ ಚಟ್ನಿ ಚಟ್ನಿ ಇಂಥವು ಹಾಕಲ್ಲ ನೀನು, ಇಂಥವು ಹಾಕಲ್ಲ, ಬಟ್ಲ ಹಾಕದ್ ನೀನು. ಬಟ್ ಬಟ್ಲ ಹಾಕ್ತೀನಿ, ಇಂಥವು ಹಾಕಲ್ಲ, ಇಂಥವು ಗಟ್ಟಿ ಹಾಕಲ್ಲ ನೀನು. ಯಾರು ತಗೊಳದಾರ ಇದೆ? ಯಾರು ತಗೊಳದಾರ? ಹಾಂ, ಹಂಗೆ ಹೇಳ ಮಾತ. ನಾ ಅದನ್ನ ಸಿದ್ಧ ಇಂಥವು ಹಾಕ್ಬಿಟ್ರೆ ಮತ್ತೆ ಅದೇ ದಿವಸ ಅರ್ತಿಗೆ ಬಂದ್ಬಿಡುತ್ತೆ, ಹಂಗೆ ಸತ್ತೋಗ್ಬಿಡ್ತಾರೆ ಎಲ್ಲರೂ. ಭೂಕಂಪ ಮತ್ತೆ ಸಿದ್ಧ ಇಂಥವು ಹಾಕ್ಬಿಟ್ರೆ ಬಟ್ಲ ಹಾಕ್ತಾರ ಅವನು. ಏನ್ರಿ ರೇಟ್ ಇದು? ಹಾಂ, ಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ. ಓಲೆ ಸಲಾಮ್ ಕಾಮಲೆ ಜಿ,
क्या आराम है वहाँ कल्लಳ್ಳಿ ಆಚೆ.
ಆರಾಮ್ ಕಾಮಲೆ ಕಲ್ಲಳ್ಳಿ ಆಂಚೆ बहुत दूर से है तुम्हें।
हाँ, बिलाल क्या होना तुम्हें
कौन है बिलाल? है ए भाई जी मेरा चाचा का बेटा
लवणे रे। हाँ, हमारे सब हमारे भाई के दोस्त ना।
वो है क्या दोस्त मेरा।
हम्म वो तुम्हारे चाचा का इंतकाल हुआ था ना, तुम्हें रखे थे उन्हें रखे थे ना जब देखा।
हम्म हम्म हाँ भाई, कौन एक्सपो है पुणे का, बेंगलुरु का हुआ, पुणे की जगह है।
क्या बेंगलुरु एक्सपो अच्छा चला। तुम्हारा हर वीडियो देखते हैं साहब हमें
वाह वाह वाह, पुणे की जगह है, बाद में तुम्हारा हैदराबाद जगह है, बॉम्बे जाने का है।
देखा देख।
क्या नाम तुम्हारा?
मेरा नाम मोहम्मद मुश्ताक है।
ಮೊಹಮ್ಮದ್ ಮುಸ್ತಾಕ್. ठीक है, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ ಅಣ್ಣಾರ, ಪ್ರತಿಯೊಂದು ವಿಡಿಯೋ ನೋಡ್ತೀನಿ ಅಂತ ಹೇಳದಾರ.
हाँ।
ಇಲ್ಲಿ ಸುಜುಕಿ ಮಾರುತಿ ಕಡೆ ಬಂದಿ ನೋಡ್ರಿ. ಸುಜುಕಿ ಮಾರುತಿಗೆ ಏನು ಮಾತಾಡಲ್ಲ ವಿಡಿಯೋ ಒಳಗೆ. ಹಾಂ ठीक है ಜಾಗ ಮಾರುತಿ ಏನು ರೇಟ್ ಐತೆ ಮಾರುತಿ ಇದು ಮರಿ? ಹದಿನೆಂಟುವರೆಗೆ ಕೇಳದಾರ ಅಂತ. ಚೆನ್ನಾಗಿದೆ ನೋಡ್ರಿ, ಹೈಟ್ ಲೆಂತ್ ಭಾಳ ಚೆನ್ನಾಗೈತೆ. ಮಳೆ ಬಂದಿದ್ದಂತೇಳಿ ಜಾಸ್ತಿ ಮಾಲ್ ಬಂದಿದ್ದಿಲ್ಲ, ಗೊತ್ತಿಲ್ಲ. ಆ ಕಡೆ ಹೋಗ್ತೀನಿ ತಡ್ರಿ, ಮೊದಲೇ ಸ್ಟಾರ್ಟಿಂಗ್ ಬಂದಿದ್ದೀನಿ. ಯಾವ್ದು ಆರಾಮೇ ಕೋಸಾಗ ಒಂದದ ತುಮಾರ ಹರಿಯರ್ ಅಣ್ಣಾರ್ದು ಹರಿಯರ್ ನೋಡ್ರಿ. ಪ್ರತಿ ವಾರ ಪ್ರತಿ ದಿವಸ ಮಟನ್ ಅಂಗಡಿಗೆ ಮಾಲ್ ತಗೊಳಕ್ ಬರ್ತಾರೆ. ಏನ ಹೆಸರು ನಿಮ್ದು? ಹೆಸರೇನು ನಿಮ್ದು? ಹಾಂ, ಚಂದ್ರಣ್ಣ ಅಂತ. ಚಂದ್ರಣ್ಣ ಪ್ರತಿ ವಾರ ಬರ್ತಾರೆ, ಮಾಲ್ ತಗೊಂತಾರೆ, ಮಾಲ್ ಹಾಕ್ತಾರೆ ಅಂಗಡಿಗೆ. ನಾನು ಬೆಳಗ್ಗೆ ಆರು ಗಂಟೆಗೆ ಆಗಲಿ ಕೂತ್ಕೊಂಡು ಮಾರ್ಕೆಟಿಗೆ ಕಾಯಕದೀನಿ, ಹೋಗಕ್ಕೆ ಮಳೆ ನಿಂತ್ಕೊಳಕ್ಕೆ ರೆಡಿ ಇಲ್ಲ. ಅದೇನಪ್ಪ ಅಂದ್ರೆ ಡೈಲಿ ಬಂದಿಲ್ಲ ಅಂದ್ರೆ ಮಾರ್ಕೆಟಿಗೆ ಸಾಲ ಇದಾಗಲ್ಲ, ಮಾರ್ಕೆಟಿಗೆ ಬರಲೇಬೇಕು. ಎಷ್ಟು ರಜಾ ಜೋಡಿ ಇದೆ? ಐವತ್ನಾಲ್ಕು ಸಾವಿರ ರೂಪಾಯಿ. ಹಂಗೆ ಒಂದು ಫೋಟೋ ತಗೊಂಡಿನಿ ಇಲ್ಲಿ ನೋಡ, ಐವತ್ನಾಲ್ಕು ಸಾವಿರ ರೂಪಾಯಿ ಜೋಡಿ.
अब ये ये बकरे को झंडोती कहते हैं, मेले बकरे छोड़ी। हाँ।
ಹ್ಞೂ ಸಣ್ಣ ಮರಿಗಳದಾರ ಒಂದು. ಎಷ್ಟು ಜೋಡಿ ಇದು? ಮೂವತ್ತಾರು ಸಾವಿರ ರೂಪಾಯಿ ಜೋಡಿ. ತಡಿ, ಹಾಂ ಇವತ್ತು ನಿಂದೆ ಫೋಟೋ ಇವತ್ತು. ನನ್ನ ಗಂಡ ನಿನ್ನ ಗಂಡ ಇವತ್ತು ಊರೊಳಗೆ. ಇದೊಂದು ಭಾರಿ ಚೆನ್ನಾಗಿದೆ ನೋಡಿ ಮರಿ. ನಾಲ್ಕಲ್ಲೇನ್ರಿ ಇದು? ತಡ್ರಿ, ಹೆಂಗೆ ತಡ್ರಿ. ಎಷ್ಟು ರೇಟ್ ಇದೆ? ಅರವತ್ತೈದು. ಅರವತ್ತೈದು. ಹಾಂ, ಏನು ಚೆನ್ನಾಗೈತೆ ಅಂತ ಹೇಳಿದಕ್ಕೆ ಏನು ಮೇಲೆ ಹೋಗ್ಬಿಟ್ರಾ ಏನಂತ ನೀವು? ಏಯ್ ಮರಿ ತಕ್ಕಂಗೆ ಹೇಳ್ರಿ. ಅರವತ್ತೈದಲ್ಲ ಅರವತ್ತೈದು ಅರವತ್ತೈದು. ಏನು ಎಲ್ಲಾರು ಕಣ ಗಿಡ ಮಾಡಿತ್ತ?
ಹ್ಞೂ ಅಣ್ಣ.
ಎಲ್ಲಿ ಮಾಡಿದ್ರಿ? ಎಲ್ಲಿ ಮಾಡಿದ್ದೀರಿ?
ಇಲ್ಲೇ ಹಳ್ಳ್ಯಾಗಣ.
ಹಳ್ಳಿಯೊಳಗೆ ಎಷ್ಟು ಕಣ ಮಾಡಿದ್ದೀರಿ?
ಒಂದು ಮೂರು ಕಣ ಮಾಡೈತಣ್ಣ.
ಮೂರು ಕಣ ಮಾಡಿದ್ದೆ. ಓಕೆ, ವಿಡಿಯೋಸ್ ಎಲ್ಲ ಇದಾವ?
ಹ್ಞೂ
ಡಾಕ್ಯುಮೆಂಟ್ ಎಲ್ಲ ಇದಾವ?
ಇಲ್ಲಣ್ಣ.
ಇಲ್ಲ, ಮತ್ತು ಡಾಕ್ಯುಮೆಂಟ್ ಇರ್ಬೇಕಲ್ಲ ವಿಡಿಯೋ ಗಿಡಿಯೋ.
ಏ ಬಿಡ ಮತ್ತೆ.
ಮೂರು ಕಣ ಮಾಡೈತಿ ಮರಿ, ಭಾಳ ಸಾಲಿಡ್ ಐತಿ ನೋಡ್ರಿ. ಅರವತ್ತೈದು ಸಾವಿರ ಹೇಳದಾರ. ಇದು ಕೊಯಲಕಚಾರಕ್ಕಲ್ಲ, ಜಾತಿ ಮರಿ ಇದು, ಹಂಗಾಗಿ ಅದ್ರ ಆ ರೇಟ್ ಇರೋದು. ತೋರಿಸ್ತೀನಿ ನಿಮಗೆ, ಬೇರೆ ಮರಿನೂ ತೋರಿಸ್ತೀನಿ. ಕೊಯಲಕಚಾರಕ್ಕೆ ಇಲ್ಲಿದಾವ. ಯಾಕೆ ಹೋಗಿಲ್ಲ ಅಲ್ಲೋಗಿ? ಇಲ್ಲ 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 ಇಲ್ಲ, ನಿನ್ ಭಾರಿ ಬಂದು ಫೋಟೋ ಇವತ್ತು ದಿಳೆ ದುಗ್ಗತಿ ಒಳಗೆ ಫುಲ್ ಗಲಾಟೆ ಇವತ್ತು. ನನ್ನ ಗಂಡ ನಿನ್ನ ಗಂಡ ಅಂತೇಳಿ. ಎಷ್ಟಿದೆ ರೇಟ್? ಐವತ್ತೈದು ಸಾವಿರ ರೂಪಾಯಿ. ಅಲ್ಲಿ ನೋಡ್ರಿ ಅಲ್ಲಿ ಹೆಂಗೆ ತೋರ್ಸೈತೆ, ಹೌದಾ? ಫುಲ್ ತೋರ್ಸೈತೆ ನೋಡ್ರಿ ಅಲ್ಲಿ. ಅಣ್ಣ ತಡೆ ತಡೆ ಮುಟ್ಬೇಡ ಅಣ್ಣ ಅಣ್ಣ ಅಣ್ಣ. ಹಾಂ ಮುಟ್ಟಾತಾರ ಮರಿ. ಯಜಮಾನ್ರೆ ಮೋಳಿ ಎಷ್ಟು ಇದು? ನಮಸ್ತೆ. ಎಷ್ಟು ರೀ? ಇಪ್ಪತ್ತೆಂಟು ಕೇಳದಾರ, ಇಪ್ಪತ್ತೊಂಬತ್ತು ಫೈನಲ್. ಲಿಂಗಣ್ಣ ಬರ್ತಡೇ ಆಗಿದ್ದು ನೋಡ್ರಿ ನಮ್ಮ ಲಿಂಗಣ್ಣದ ಓಸು ಕೋಸು. ನಮಸ್ತೆ. ಲಿಂಗಣ್ಣದ ಓಸು ಕೋಸು ಬರ್ತಡೇ ಆಗಿದ್ದು ನೋಡ್ರಿ ಇವತ್ತು, ಬರ್ತಡೇ ಐತಿ ಇವತ್ತು. ಓಸು ಕೋಸು ವ್ಯಾಪಾರ ಆಗೋದು. ಹ್ಞೂ ಹೌದು. ಎಷ್ಟು ಜೋಡಿ ರಾಜಾ? ಹಾಂ ಎಂಬತ್ತೈದು. ಎಂಬತ್ತೈದು ಸಾವಿರ ರೂಪಾಯಿ ಜೋಡಿ. ಆ ಮರಿ ಭಾರಿ ಚೆನ್ನಾಗಿ ನೋಡ್ರಿ, ಆಗಲೇ ತೋರಿಸ್ದಲ್ಲ ಬಲ್ ಮರಿ, ಭಾರಿ ಜಾತಿ ಒಳಗೆ ಭಾಳ ಚೆನ್ನಾಗೈತೆ ಅದು. ಅರವತ್ತೈದು ಸಾವಿರ ರೂಪಾಯಿ ಅಂದ್ರಲ್ಲ, ನಾನು ಎಲ್ಲಿ ತಗೋಲಕ್ಕಂದೆ, ಆಮೇಲೆ ನೋಡಿದೆ ಮರಿ ಚೆನ್ನಾಗೈತೆ, ಗಡಿ ಗಿಡಿ ಆರು ಸಲಕ್ಕಕ್ಕೆ ಭಾರಿ ಚೆನ್ನಾಗೈತೆ ಅದು. ಆರು ಸಾವಿರ ತೊಗೋಬೋದು ನೋಡ್ರಿ. ಇದು ನೋಡ್ರಿ ಡೂಬೆಲ್ಲ ಹೆಂಗಾಗಿತ್ತು ಇಲ್ಲ ಐತೆ ನೋಡ್ರಲ್ಲ, ಕೊಯಲಕ್ಕಕ್ಕೆ ಚಾರಕ್ಕೆ ಇಲ್ಲ ಐತೆ ನೋಡ್ರಿ. ಇದನ್ನು ಅರವತ್ತೈದು ಹೇಳ್ತಾನ ಅವ್ನು, ನನಗೆ ಗೊತ್ತೈತಿ. ಏಯಪ್ಪ ಶಮ್ಲಿಂಗ, ಇದನ್ನು ಹಂಗೆ ಹೇಳ್ತಾನ ನೋಡ್ರಿ. ಅದು ನೋಡ್ರಿ, ಅದನ್ನು ಹೆಂಗೈತಿ.
ಸಂತೋಷ ಎಷ್ಟು ರೇಟ್? ಮರಿ ಇಡಬೇಡ, ರೇಟ್ ಎಷ್ಟು? ಮರಿ ಇಡಬೇಡ, ರೇಟ್ ಎಷ್ಟು? ಹ್ಞೂ ಅರವತ್ತು ಸಾವಿರ ರೂಪಾಯಿ. ನಾ ಅರವತ್ತೈದು ಅಂದಿದ್ದೆ, ನೀ ಅರವತ್ತು ಅಂದೆ. ಐದು ಸಾವಿರ ಡಿಸ್ಕೌಂಟ್ ಮಾಡೋಣ. ಇದು ತೂಕ ಲೆಕ್ಕಾಚಾರಕ್ಕೆ ಭಾರಿ ಐತೆ ನೋಡ್ರಿ ತೂಕ. ಅದರಿಂದ ಜಾ ಆ ಮರಿಂದ ಜಾಸ್ತಿ ತೂಕ ಐತಿ, ಮತ್ತು ಮಟನ್ ಲಕ್ ಮಟನು ಭಾಳ ಐತೆ ನೋಡ್ರಿ, ಭಾರಿ ಚೆನ್ನಾಗೈತಿ. ಅದು ಯಾಕಪ್ಪ ಅಂದ್ರೆ ಆ ಮರಿ ಐತಲ್ಲ ಜಾತಿ ಮರಿ, ಹಂಗಾಗಿ. ಅದೆಷ್ಟು ಸಂತೋಷ ಅದು?
ಅದು ಸೇಮ್ ರೇಟ್ ಅರವತ್ತು ಸಾವಿರ.
ಅರವತ್ತು ಸಾವಿರ ರೂಪಾಯಿ. ಅದನ್ನು ಭಾರಿ ಚೆನ್ನಾಗಿ ನೋಡ್ರಿ, ಅದನ್ನು ಸಾಲಿಡ್ ಐತೆ. ಅರವತ್ತು ಸಾವಿರ ರೂಪಾಯಿ ಭಾರಿ ಚೆನ್ನಾಗಿ. ಈಗ ಇಂಥವು ಬಕ್ರಿ ಹಬ್ಬ ಮಟ್ಟ ನಿಮಗೆ ದೊಡ್ಡ ದೊಡ್ಡ ಸೈಜ್ ಬೇಕಪ್ಪ ಅಂದರೆ ನಮ್ಮ ಪ್ರಶಾಂತ್ ಆಗಲಿ, ನಮ್ಮ ಸಂತೋಷ್ ಆಗಲಿ, ಅವ್ರ ಅಪ್ಪಾಜಿ ಇಲ್ಲಿ ನಿಂತ್ಕೊಂಡಲ್ಲ ಚಂದ್ರಣ್ಣ ಅವ್ರಾಗಲಿ ಇಂಥವು ತರ್ತಾರೆ ನೋಡ್ರಿ ಇಲ್ಲಿ. ಬೆಂಕಿ ಬೆಂಕಿ. ಇದನ್ನು ಅವ್ರದ್ದೇ ಮರಿ ನೋಡಿ ಸಂತೋಷ. ಮರಿ ಮುಟ್ಬೇಡ, ಮರಿ ಮುಟ್ಬೇಡ, ಮರಿ ಮುಟ್ಬೇಡ. ಇದೊಂದು ಚೆನ್ನಾಗಿದೆ ನೋಡ್ರಿ.
ವಿಲಾಯತಿ
ವಿಲಾಯ್ತಿ, ವಿಲಾಯ್ತಿ ಇದು.
ಜವಾರಿ ಮಿತ್ರ.
ಹೌದು, ಇಲ್ಲ ಜ ವಿಲಾಯ್ತಿನೂ ಆ ಟೈಪು ಬಲ ಬರ್ತಾವೆ.
ಹ್ಞೂ
ವಿಲಾಯ್ತಿ ಒಳಗೆ ಎರಡು ನಮೂನೆ ಬರ್ತಾವೆ, ಉದ್ದ ಬಲನೂ ಬರ್ತೈತಿ, ಇದನ್ನು ಬರ್ತೈತಿ, ಇದನ್ನು ವಿಲಾಯ್ತಿನೇ. ಹಾಂ ಕೈಸಾ
ಕಡಿಮೆ.
वो मालूम नहीं, उसकी डेयरिंग चेक कर लेना यहाँ से. विलायती बहन है कहाँ है? यहाँ खिला सक नहीं, वो क्या मालूम नहीं मुझे. हाँ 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 ಕರೆಂಟ್. ಹನುಮಂತ ಹನುಮಂತಣ್ಣ ಎಷ್ಟಿದೆ ವೈಟ? ಎಷ್ಟು? ಮುಟ್ಟಬಾರ್ದು, ಮರಿ ಮುಟ್ಟಬಾರ್ದು, ರೇಟ್ ಹೇಳ್ಬೇಕು.
ರೇಟ್ ಐವತ್ತೆರಡು.
ಐವತ್ತೆರಡು ಭಾರಿ ಚೆನ್ನಾಗಿದೆ ನೋಡ್ರಿ. ಇದು ಇದು ಹನುಮಂತಣ್ಣ ಇದನ್ನ ಐವತ್ತೆರಡು.
ಇದು ಐವತ್ತೆರಡು.
ಎಷ್ಟು ತಂದಿರಿ ಇವತ್ತು? ಎಷ್ಟು ತಂದಿದ್ರಣ್ಣ?
ನಾಲ್ಕು ಅದ.
ಎಷ್ಟು ಕೊಟ್ಟಿರಿ?
ಇಲ್ಲ, ಒಂದು ಎರಡು ಒಂದು ಕೊಟ್ಟು.
ಒಂದು ಕೊಟ್ಟಿಲ್ಲ, ಹಂಗಾಗಿ ಮುಖ ಎಳ್ದಿತ್ತು ಪಾಪ. ಹಾಂ ಬರ್ರಿ. ಹನುಮಂತಣ್ಣನೂ ಒಳ್ಳೆ ಒಳ್ಳೆ ತರ್ತಾಡ್ತಾರೆ ನೋಡ್ರಿ. ನೀವು ಯಾರ್ಯಾರು ದಾವಣಗೆರೆ ಬಂದ್ರೂ ಹನುಮಂತಣ್ಣ ಸಿಗ್ತಾವ ನೋಡ್ರಿ ಮರಿ. ಅಣ್ಣ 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 ಬಟ್ ಹೊಡಿಬೇಡ್ರಿ ತಡ್ರಿ, ಹೊಡಿಬೇಡ್ರಿ. ಹದಿಮೂರುವರೆ ಸಾವಿರ ರೂಪಾಯಿ ಒಂದೊಂದು ಹೇಳತ್ತಾರ ನೋಡ್ರಿ ಅಣ್ಣ. ಅಣ್ಣ ಮುಟ್ಬೇಡ್ರಿ. ಎಲ್ಲ ಫಾರ್ಮಾಗ ಸಾಕಿ ಚೆನ್ನಾಗಿದೆ ನೋಡ್ರಿ ಮರಿ. ಯಾವುದೊಂದು ಮರಿ ವ್ಯಾಪಾರ ಆಗೈತಿ. ಹೆಂಗೈತ್ರಿ ಕ್ಲಿಯರ್ ಮೊಬೈಲ್?
ಕ್ಲಿಯರ್ ಆಯ್ತು ಬಿಡ್ರಿ.
ಭಾರಿ ಕ್ಲಿಯರ್ ಐತೆ, ನಾನು ಖುಷಿ ಆಗ್ಬಿಟ್ಟೆ ಹೋಗ್ರಿ. ಭಾರಿ ಕ್ಲಿಯರಿಟಿ ಬರೈತೆ ನೋಡ್ರಿ, ನನಗೂ ಖುಷಿ ಆಯ್ತು. ಒಳ್ಳೆ ಮರಿ ಹನುಮಂತಣ್ಣ ಅಂತ ನೋಡ್ರಿ.
ಅಣ್ಣ ಹೇಳ್ಬಿಟ್ಟ ನೀನು ಮತ್ತೆ ಇಪ್ಪತ್ತೈದು ಸಾವಿರ ಅಂದ್ರೆ
ಇಪ್ಪತ್ತೈದು ಸಾವಿರ ರೂಪಾಯಿ ಅಂದ್ರೆ ಕೇಳಬೇಡ್ರಿ, ಇಪ್ಪತ್ತೈದು ಸಾವಿರ ಅಂದ್ರೆ ಕೇಳಬೇಡ್ರಿ ಅಂತ ಹೇಳ್ತಾರೆ ಅಣ್ಣಾರು. ಆರಾಮ್ ಆರಾಮ್, ನೀವು ಆರಾಮಿದ್ದೀರಿ? ಮೇಕೆ ಏಕೆ ಎಲ್ಲ ಬಂದವ ನೋಡ್ರಿ, ಭಾಳ ಬಂದವು. ಎಷ್ಟಾಗ ಜೋಡಿದೆ?
ಮೂವತ್ತೆಂಟು ಹೇಳು.
ಮೂವತ್ತೆಂಟು ಸಾವಿರ ರೂಪಾಯಿ. ಅದ್ರೊಳಗೆ ರೇಟ್ ಕಡಿಮೆ ಆಗ್ತಿತ್ತು ನೋಡ್ರಿ. ಮೂವತ್ತ್ಮೂರು ಮೂವತ್ತ್ಮೂರು ಸಾವಿರ ರೂಪಾಯಿ ಕೊಡ್ತಾರೆ. ಮೂವತ್ತೆಂಟು ಹೇಳಿದ್ರೆ ಮೂವತ್ತೈದಿಗೆ ಕೊಡ್ತಾರೆ ಅಂತ ನೋಡ್ರಿ. ಬಸಣ್ಣ ಕೋಲ್ಡ್ ಮಿರ್ಚಿ, ಬಸಣ್ಣ ಮಿರ್ಚಿ ಕೋಲ್ಡ್ ಸಿಗ್ತಾವ ನೋಡ್ರಿ ಇವ್ರಿ ಹೋಟ್ಲೊಳಗೆ. ಬಿಸಿ ಸಿಗಲ್ಲ, ಕೋಲ್ಡ್ ಸಿಗ್ತಾವ. ಮಿರ್ಚಿ ಕೋಲ್ಡ್ ಸಿಗ್ತಾವ, ಬಿಸಿ ಸಿಗಲ್ಲ ಅಂತ ಹೇಳೀನಿ.
ಹಂಗೆ ನಾನು ಮತ್ತೆ ಅದನ್ನ ತೋರ್ಸಿಲ್ಲ ನಾನು.
ನಮಸ್ತೆ ದಾದಾ, ಆರಾಮೇ ದಾದಾ? ಆರಾಮ್. ಕ್ಯಾ ದಾದಾ ರೇಟ್ ಇಸ್ಕಾ? ಹದಿನೇಳು ವರಿ. ಓಕೆ, ಯಾವ ಅಣ್ಣ ನಿಮ್ದು? ಮೇಲೆ ಬಂದ್ರೆ ಏನು ಹೆಸರು? ಹರಿಯಪ್ಪ. ಹರಿಯಪ್ಪ ಕರಿಯಪ್ಪ? ಹರಿಯಪ್ಪ. ಓಕೆ, ಹರಿಯಪ್ಪ.
ಅಣ್ಣ ಸೀಮೆ ಕರ್ಗಳಿವು ಇವು ಜಾವ ಜಾವ ಇವು ಅಲ್ಲ, ಕಲ್ಮಂಡಳವಲ್ಲ
ಹ್ಞೂ ಅಣ್ಣ, ನಾವು ಅವಾಗ ಹೇಳ್ದೆ ಹುಲಿ ಸೀಮೆ ಕರ ನಾವು ಕತ್ತರಿಸಿ ಮೇಯಿಸ್ಬೇಕು ಮತ್ತೆ ಹೋಗಿ.
ಅಣ್ಣ. ಇಪ್ಪತ್ತೆಂಟು ಕೊಡೋದು ಹಿಡ್ಕೊಂಡು ಹೋಗು.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಜೋಡಿ ಹೇಳತ್ತಾರ ನೋಡ್ರಿ ಅಣ್ಣ.
ಸೀಮೆ ಸೀಮೆ ಕರ
ಇಪ್ಪತ್ತು ಸಾವಿರ ರೂಪಾಯಿಗೆ ಅಣ್ಣಾರು ಕೇಳದಾರ.
ಅಣ್ಣ. ಇಪ್ಪತ್ತಾರು ಕೇಳ್ಯಾರ. ಹ್ಞೂ ಅಂದ್ರೆ ಮ್ಯಾಗ ಏನಾರು ಕೂಡ ಹಿಡ್ಕೊಂಡು ಹೋಗು.
ಓಕೆ, ಇಪ್ಪತ್ತಾರು ಸಾವಿರ ರೂಪಾಯಿ ಕೇಳಾರ. ಚೆನ್ನಾಗಿದೆ ಮರಿ, ಹೈಟ್ ಲೈನ್ ಚೆನ್ನಾಗಿದೆ.
ಕೇಳ್ತಾರ ಕೇಳ ಒಯ್ಯದಾರ.
ಈ ಮರಿ ಚೆನ್ನಾಗಿದೆ ನೋಡ್ರಿ, ಈ ಮರಿ ಚೆನ್ನಾಗಿದೆ. ಇಪ್ಪತ್ತ್ಮೂರು ಸಾವಿರ ಕೇಳದಾರೆ, ಇಪ್ಪತ್ತಾರು ಸಾವಿರ ರೂಪಾಯಿ. ಸಿದ್ದಣ್ಣ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ ನೋಡ್ರಿ. ಇವತ್ತಿನ ವೀಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ಥ್ರೂ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿ, ಹಂಗೆ ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.